ಆಸ್ತಿ ಮಾಲೀಕರಿಗೆ ಗುಡ್ ನ್ಯೂಸ್: ಜನಸೇವಕ ಬುಕ್ ಮಾಡಿ ಮನೆಯಲ್ಲೇ ಇ-ಖಾತಾ ಪಡೆಯಿರಿ. ಹೇಗೆ? ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಬಿಬಿಎಂಪಿ ಆಸ್ತಿ ದಾಖಲೆಗಳನ್ನು ನಿರ್ವಹಿಸುವುದು ಸವಾಲಾಗಿದೆ. ಈ ಕಾರಣದಿಂದ ಆಸ್ತಿ ದಾಖಲೆ ವಿತರಣೆಗಾಗಿ ಸರಳೀಕರಣಗೊಳಿಸಿದೆ. ಡಿಜಿಟಲೀಕರಣ ಮಾಡಿದ ಖಾತಾಗಳ ವಿತರಣೆಗೆ ಇ-ಖಾತಾ ಯೋಜನೆ ಜಾರಿಗೊಳಿಸಿದೆ. ಇದರಿಂದ ತೆರಿಗೆ ಪಾವತಿ ವ್ಯವಸ್ಥೆಯು ಸುಧಾರಣೆ ಆದಂತಾಗಿದೆ. ಈ ಉಪಕ್ರಮದಲ್ಲಿ ಆಸ್ತಿ ಮಾಲೀಕರಿಗೆ ಇ-ಖಾತಾ ಪಡೆಯಲು ಒಂದಷ್ಟು ಸರಳ ಉಪಾಯವನ್ನು ನೀಡಿದೆ. ನೀವು ಮನೆಯಲ್ಲಿಯೇ ಕೂತುಕೊಂಡು ಕರೆ ಮಾಡಿ ಬಿಬಿಎಂಪಿಯ ಇ-ಖಾತಾ ಪಡೆದುಕೊಳ್ಳಬಹುದಾಗಿದೆ. ಹೌದು, ಈ ಹೊಸ ಸೌಲಭ್ಯಗಳಿಂದ ಬೆಂಗಳೂರು ಆಸ್ತಿ ಮಾಲೀಕರು ಜನಸೇವಕರಿಂದ ಕರೆ ಮಾಡಿ ಕೇವಲ 3 ದಿನದಲ್ಲಿ ಇ-ಖಾತಾ ಪಡೆಯಬಹುದಾಗಿದೆ. ಅದಕ್ಕಾಗಿ ದೂರವಾಣಿ ಸಂಖ್ಯೆಯನ್ನು ಸಹ ನೀಡಲಾಗಿದೆ. ಅದರಿಂದ ನೀವು ಇ-ಖಾತಾ ಪಡೆಯಬಹುದು ಎಂದು ಬಿಬಿಎಂಪಿ ತಿಳಿಸಿದೆ. ಆಸ್ತಿ ಮಾಲೀಕರು 08049203888ಗೆ ಕರೆ ಮಾಡಬಹುದು. ಇಲ್ಲವೇ janasevaka.karnataka.gov.in ಮೂಲಕ ಸಂಪರ್ಕಿಸಿದರೆ ನಿಮ್ಮ ಮನೆಗೆ ಬಂದು ಈ ಖಾತೆ ಅರ್ಜಿ ಸಲ್ಲಿಸುತ್ತಾರೆ. ನೀವು ಅಂತಿಮ ಈ ಖಾತೆಯನ್ನು 2ರಿಂದ 3 ದಿನಗಳಲ್ಲಿ ಪಡೆಯಬಹುದು. ಅದಕ್ಕಾಗಿ ನೀವು ಯಾವುದೇ ಬಿಬಿಎಂಪಿ ಕಚೇರಿಗೆ ಭೇಟಿ ನೀಡಬೇಡಿ. ಯಾವ ಅಧಿಕಾರಿಗಳಿಗೂ ಕರೆ ಮಾಡುವ ಅಗತ್ಯವಿರುವುದಿಲ್ಲ ಎಂದು ಬಿಬಿಎಂಪಿ ಮುಖ್ಯ ಆಯುಕ್ತ ಮಹೇಶ್ವರ್ ರಾವ್ ಅವರು ತಿಳಿಸಿದರು. ಈ ಖಾತೆ ಅರ್ಜಿಗೆ ₹45, ಪ್ರತಿ ಪುಟ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಲು ₹05, ನಿಮ್ಮ ಮನೆ ಬಾಗಿಲಿಗೆ ಜನಸೇವಕ ಬಂದು ಸೇವೆ ನೀಡಲು ₹115 ನೀಡಬೇಕು. ಜನಸೇವಕಕ್ಕೆ ಏನೆಲ್ಲ ದಾಖಲೆಗಳು ಬೇಕು? ಆಸ್ತಿ ಮಾಲೀಕರ ಆಧಾರ್ ಕಾರ್ಡ್ ಸಂಖ್ಯೆ, ಆಸ್ತಿ ತೆರಿಗೆ ಎಸ್ಎಎಸ್ ಅರ್ಜಿ ಸಂಖ್ಯೆ, ನಕ್ಷತ್ರ ಚಿಹ್ನೆ ಸ್ವತ್ತಿನ ಕ್ರಮ, ನೋಂದಾಯಿತ ಪತ್ರ ಸಂಖ್ಯೆ ಕಾವೇರಿ ತಂತ್ರಾಂಶದಿಂದ ವಿದ್ಯುನ್ಮಾನವಾಗಿ ಪಡೆದುಕೊಳ್ಳುತ್ತೇವೆ. ನಕ್ಷತ್ರ ಚಿಹ್ನೆ ಬೆಸ್ಕಾಂ ಖಾತೆ ಸಂಖ್ಯೆ, ಖಾಲಿ ನಿವೇಶನಗಳಿಗೆ ಅಗತ್ಯವಿಲ್ಲ. ನಕ್ಷತ್ರ ಚಿಹ್ನೆ ಸ್ವತ್ತಿನ ಛಾಯಾಚಿತ್ರ, ಸಾಂಪ್ರದಾಯಿಕ ಖಾತೆ ಪ್ರಮಾಣ ಪತ್ರವನ್ನು ಎಲೆಕ್ಟ್ರಾನಿಕ್ ಆವೃತ್ತಿಯಲ್ಲಿ ನೀಡಲಾಗುತ್ತದೆ. ಈ ಸಂಬಂಧ ಆಸ್ತಿ ಮಾಲೀಕರು ಬೆಂಗಳೂರು ಆನ್ ಬಿಬಿಎಂಪಿ ಕಚೇರಿಗಳಿಗೆ ಅಲೆದಾಡಬೇಕಿತ್ತು. ಆನ್ಲೈನ್ ಮೂಲಕ ಅರ್ಜಿ ಹಾಕಿ ಕಾಯಬೇಕಿತ್ತು. ಸುಮಾರು 12 ಲಕ್ಷಕ್ಕೂ ಹೆಚ್ಚು ಸಾಂಪ್ರದಾಯಿಕ ಖಾತೆಗಳನ್ನು ಡಿಜಿಟಲೀಕರಣಗೊಳಿಸಲಾಗಿತ್ತು. ಆ ಪೈಕಿ ಸುಮಾರು 2 ಲಕ್ಷ ಖಾತೆಗಳನ್ನು ವಿತರಣೆ ಮಾಡಲಾಗುತ್ತಿದೆ. ಜನಸೇವಕದಂತಹ ಹೊಸ ಹೊಸ ವ್ಯವಸ್ಥೆ ಮೂಲಕ ಪರಿಣಾಮಕಾರಿಯಾಗಿ ಎಲ್ಲ ಈ ಖಾತೆ ನೀಡಲು ಬಿಬಿಎಂಪಿ ಪ್ಲಾನ್ ಮಾಡಿಕೊಂಡಿದೆ.